ಜಿಲ್ಲೆಯ 64 ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಈ ವರ್ಷದಿಂದ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನು ಪ್ರಾರಂಭಿಸಲು ಸರ್ಕಾರ ಮುಂದಾಗಿದ್ದು, ಇದೇ ಜುಲೈ 1ರಿಂದ ಈ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮದ ಶಿಕ್ಷಣದ ಜೊತೆಗೆ ಇಂಗ್ಲಿಷ್ ಮಾಧ್ಯಮದ ವಿಭಾಗ ಕೂಡ ಪ್ರಾರಂಭಗೊಳ್ಳಲಿದೆ. ಕಾರವಾರ ಶೈಕ್ಷಣಿಕ ಜಿಲ್ಲೆಯ 23 ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ, 10 ಉರ್ದು ಶಾಲೆಗಳಲ್ಲಿ, ಶಿರಸಿ ಶೈಕ್ಷಣಿಕ ಜಿಲ್ಲೆಯ 30 ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಹಾಗೂ ಒಂದು ಉರ್ದು ಶಾಲೆ ಸೇರಿದಂತೆ ಜಿಲ್ಲೆಯಲ್ಲಿ ಒಟ್ಟು 64 ಸರ್ಕಾರಿ ಶಾಲೆಗಳಲ್ಲಿ ಇದೇ ಸಾಲಿನಿಂದ 1 ಮತ್ತು 2ನೇ ತರಗತಿಗೆ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣ ಆರಂಭವಾಗಲಿದೆ. ಈ ಶಾಲೆಗಳಲ್ಲಿ ಇನ್ನು ಮುಂದೆ ದ್ವಿಭಾಷಾ ಶಿಕ್ಷಣ ಮಾಧ್ಯಮವಿರಲಿದೆ. ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮಗಳಲ್ಲಿ ಪ್ರತ್ಯೇಕ ವಿಭಾಗವಿರಲಿದ್ದರೆ, ಉರ್ದು ಶಾಲೆಗಳಲ್ಲಿ ಉರ್ದು ಮತ್ತು ಇಂಗ್ಲಿಷ್ ಪ್ರತ್ಯೇಕ ವಿಭಾಗವಿರಲಿದೆ.
ಇಂಗ್ಲಿಷ್ ಮಾಧ್ಯಮನ ಆರಂಭ ಮಾಡಲಿಕ್ಕೆ ಈ ವರ್ಷ ನಮಗೆ ಕನ್ನಡ ಮಾಧ್ಯಮದ 23 ಶಾಲೆಗಳಿಗೆ ಹೊಸದಾಗಿ ಕನ್ನಡ ಮಾಧ್ಯಮದ ಜೊತೆಯಲ್ಲಿ ಆಂಗ್ಲ ಮಾಧ್ಯಮದ ವಿಭಾಗಗಳನ್ನು ತೆರಲಿಕ್ಕೂ ಸರ್ಕಾರದಿಂದ ಅನುಮತಿ ಸಿಕ್ಕಿದೆ. ಅದೇ ರೀತಿ ಉರ್ದು ಮಾಧ್ಯಮದ 10 ಶಾಲೆಗಳಲ್ಲಿ ಉರ್ದು ಮಾಧ್ಯಮದ ವಿಭಾಗದ ಜೊತೆಯಲ್ಲಿ ಆಂಗ್ಲ ಮಾಧ್ಯಮ ತೆಗೆಯಲಿಕ್ಕೆ ಸರ್ಕಾರದಿಂದ ಅನುಮತಿ ಸಿಕ್ಕಿದೆ. ಈ ಶಾಲೆಗಳಲ್ಲಿ ಒಂದು ವಿಭಾಗಕ್ಕೆ ಗರಿಷ್ಠ 30 ವಿದ್ಯಾರ್ಥಿಗಳನ್ನು ದಾಖಲು ಮಾಡಿಕೊಳ್ಬೇಕಾಗ್ತದೆ. 30 ವಿದ್ಯಾರ್ಥಿಗಳಿಗಿಂತ ಹೆಚ್ಚಿನ ದಾಖಲಾತಿ ಆದರೆ ಲಾಟ್ರಿ ಸಿಸ್ಟಮ್ ಮೇಲೆ ಆ ವಿದ್ಯಾರ್ಥಿಗಳನ್ನು 30 ವಿದ್ಯಾರ್ಥಿಗಳಿಗೆ ಲಿಮಿಟ್ ಮಾಡಿ ದಾಖಲೆಯನ್ನು ಮಾಡಿಕೊಳ್ತಿದ್ದೇವೆ.
ಇನ್ನು ಜಿಲ್ಲೆಯಲ್ಲಿನ ಕನ್ನಡ ಮಾಧ್ಯಮದ 53 ಶಾಲೆಗಳಲ್ಲಿ ಈ ಸಾಲಿನಿಂದ ದ್ವಿಭಾಷಾ ಮಾಧ್ಯಮದಲ್ಲಿ ಶಿಕ್ಷಣ ಜಾರಿಗೆ ಬರಲಿದೆ. ಜಿಲ್ಲೆಯಲ್ಲಿ 98 ಉರ್ದು ಶಾಲೆಗಳಿದ್ದು, ಇವುಗಳಲ್ಲಿ 11 ಶಾಲೆಗಳಲ್ಲಿ ಈ ಸಾಲಿನಿಂದ ದ್ವಿಭಾಷಾ ಮಾಧ್ಯಮದಲ್ಲಿ ಶಿಕ್ಷಣ ಜಾರಿಗೆ ಬರಲಿದೆ. ಸರ್ಕಾರದ ನಿಯಮಾವಳಿ ಪ್ರಕಾರ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ ಒಂದು ತರಗತಿಯಲ್ಲಿ 30 ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶವಿರಲಿದೆ. 30ಕ್ಕಿಂತ ಹೆಚ್ಚು ಅರ್ಜಿಗಳು ಬಂದಿದ್ರೆ ಲಾಟರಿ ಮೂಲಕ ಆಯ್ಕೆ ಮಾಡಲಾಗುತ್ತದೆ.
ಈ ನೂತನ 23 ಕನ್ನಡ ಮಾಧ್ಯಮ ಮತ್ತು 10 ಉರ್ದು ಮಾಧ್ಯಮ ಶಾಲೆಗಳು ಸಹ ಇದೇ ಶೈಕ್ಷಣಿಕ ವರ್ಷದಿಂದ ದಾಖಲಾತಿ ಪ್ರಾರಂಭ ಆಗ್ತದೆ. ಕನ್ನಡ ಮಾಧ್ಯಮದ ಹೊಸದಾಗಿ 23 ಶಾಲೆಗಳಿವೆ. ಈ ಶಾಲೆಗಳಲ್ಲಿ 1 ಮತ್ತು 2ನೇ ತರಗತಿಗೆ ದಾಖಲಾತಿಯನ್ನು ಮಾಡಿಕೊಳ್ತಿದ್ದೇವೆ. ಶಿಕ್ಷಕರಂದರೆ ಆ ಶಾಲೆಯಲ್ಲಿರುವಂಥ ಇಬ್ಬರು ಶಿಕ್ಷಕರಿಗೆ ಆಂಗ್ಲ ಮಾಧ್ಯಮದ ಬಗ್ಗೆ ಬೋಧನೆಗೆ ವಿಶೇಷ ತರಬೇತಿಯನ್ನು ಸಹ ತರಬೇತಿಗೆ ನಿಯೋಜನೆ ಮಾಡ್ತೇವೆ, ತರಬೇತಿಯನ್ನು ಕೊಡಿಸ್ತಿದ್ದೇವೆ.
ಇದೇ ವರ್ಷದಿಂದ 1 ಮತ್ತು 2ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಆರಂಭಿಸಲಾಗುತ್ತಿದ್ದು, 1ನೇ ತರಗತಿಗೆ ನೇರವಾಗಿ ಸೇರಿಕೊಂಡ್ರೆ 1ನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಕಲಿತವರು ಕೂಡ 2ನೇ ತರಗತಿಗೆ ಇಂಗ್ಲಿಷ್ ಮಾಧ್ಯಮಕ್ಕೆ ಸೇರ್ಪಡೆಯಾಗಬಹುದು. 1 ಮತ್ತು 2ನೇ ತರಗತಿಯ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣದಲ್ಲಿ ಇಂಗ್ಲಿಷ್ ಮತ್ತು ಗಣಿತ ವಿಷಯಗಳಿಗೆ ಕೇಂದ್ರ ಸರ್ಕಾರ ಎನ್ಸಿಇಆರ್ಟಿ ಪಠ್ಯಪುಸ್ತಕ ಹಾಗೂ ಪರಿಸರ ಅಧ್ಯಯನ ಮತ್ತು ಕನ್ನಡ ವಿಷಯಗಳಿಗೆ ಕೆಟಿಬಿಎಸ್ ಪಠ್ಯಪುಸ್ತಕಗಳನ್ನು ಅನುಸರಿಸಲಾಗುತ್ತದೆ. ಈ ಶಾಲೆಗಳಲ್ಲಿ ಆರ್ಟಿಇ ಸವಲತ್ತುಗಳಂತೆ ಪಠ್ಯಪುಸ್ತಕ, ಸಮವಸ್ತ್ರ, ಮಧ್ಯಾಹ್ನದ ಉಪಹಾರ, ಶೂ ಮತ್ತು ಸಾಕ್ಸ್ಗಳನ್ನು ಉಚಿತವಾಗಿ ನೀಡಲಾಗುತ್ತದೆ. ಶಾಲಾ ಹಂತದಲ್ಲಿ ಶಿಕ್ಷಕರಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ನಿರಂತರ ಬೆಂಬಲ ನೀಡಲು ಇಎಂಟಿಐಪಿ ತರಬೇತಿ ನೀಡಿದ ಇಂಗ್ಲಿಷ್ ಎಂಆರ್ಪಿಗಳು, ಸಿಆರ್ಪಿಗಳು, ಡಯಟ್ ಸಿಬ್ಬಂದಿಗಳು ಮತ್ತು ವಿಷಯ ಪರೀಕ್ಷಕರನ್ನೊಳಗೊಂಡ ತಂಡವನ್ನ ಪ್ರತಿಯೊಂದು ಜಿಲ್ಲೆಯಲ್ಲಿ ರಚಿಸಲಾಗುತ್ತದೆ.
ಪಾಲಕರು ನಾವೀಗ ಇದು ಈ ಸಂಬಂಧಪಟ್ಟಂತೆ ಎಷ್ಟು ಶಾಲೆಗಳಲ್ಲಿ, ಯಾವ್ಯಾವ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮವನ್ನು ಈ ವರ್ಷ ಪ್ರಾರಂಭ ಮಾಡ್ತಿದ್ದೇವೆ ಅನ್ನೋ ಬಗ್ಗೆ ವ್ಯಾಪಕವಾದ ಪ್ರಚಾರವನ್ನು ಕೊಡ್ತಾ ಇದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಶಾಲೆಗೆ 1ನೇ ತರಗತಿಗೆ ಮತ್ತು 2ನೇ ತರಗತಿಗೆ ದಾಖಲಾತಿಯನ್ನು ಬಯಸಿ ಬರುವಂಥ ಪಾಲಕರು ಶಾಲೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅಲ್ಲಿ ಗರಿಷ್ಠ 30 ವಿದ್ಯಾರ್ಥಿಗಳಿಗೆ ಮಾತ್ರ ಆಂಗ್ಲ ಮಾಧ್ಯಮಕ್ಕೆ ಅವಕಾಶ ಇದೆ. 30ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬಂದರೆ ಅದನ್ನು ಲಾಟ್ರಿ ಸಿಸ್ಟಮ್ ಮೇಲೆ 30 ವಿದ್ಯಾರ್ಥಿಗಳಿಗೆ ನಾವು ಸೀಮಿತಗೊಳಿಸ್ತೇವೆ.
ಸರ್, ಇದು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ?
ಅರ್ಜಿ ಸಲ್ಲಿಸಲಿಕ್ಕೆ 30/6 ಕೊನೆಯ ದಿನಾಂಕ. ಅರ್ಜಿ ಬಂದು ನೋಡಿಕೊಂಡು ಮತ್ತೆ ಅದನ್ನು ವಿಸ್ತರಿಸುವ ಸಾಧ್ಯತೆಯೂ ಸಹ ಇದೆ.